ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಒಂದು ಆಳವಾದ ಅನುಭವ ನಿನ್ನ ಜೀವನವನ್ನು ಹೊಸದೊಂದು ದಾರಿಯ ಕಡೆಗೆ ಕರೆದೊಯ್ಯುತ್ತಿದೆ. ಬರುವ ಕೆಲವೇ ಕೆಲವು ಗಂಟೆಗಳಲ್ಲಿ ನಿನ್ನ ಒಂದು ಕೆಲಸದ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಭೇಟಿಯಾಗುತ್ತದೆ. ಆ ವ್ಯಕ್ತಿ ಸಾಧಾರಣ ಅಲ್ಲ, ನಿನ್ನ ಜೀವನದ ಮಹತ್ವಪೂರ್ಣ ಅಧ್ಯಾಯವಾಗುತ್ತಾನೆ. ಈ ವ್ಯಕ್ತಿಯಿಂದ ನಿನಗೆ ನಿನ್ನಲ್ಲಿರುವ ವಿಶೇಷ ಗುಣ, ವ್ಯಕ್ತಿತ್ವ, ನಿನ್ನ ಒಳ್ಳೆಯ ಉದ್ದೇಶಗಳು ಜಾಗೃತಗೊಳ್ಳುತ್ತವೆ. ನೀನು ಪಡುತ್ತಿರುವ ಪರಿಶ್ರಮಕ್ಕೆ ತಕ್ಕ ಉತ್ತಮ ಫಲ ಸಿಗುತ್ತದೆ. ನನ್ನ ಶಕ್ತಿಗಳು ನಿನ್ನನ್ನು ನೀನು ಬಯಸುತ್ತಿರುವ ಜೀವನದ ಕಡೆಗೆ ಕರೆದೊಯ್ಯುತ್ತಿವೆ. ಮಗು, ಈ ಸಂದೇಶ ಈ ಸಂದೇಶ ನನ್ನ ಒಂದು ದಿವ್ಯ ಯೋಜನೆಯ ಭಾಗವಾಗಿದೆ ಕಂದ. ನನ್ನ ವಿಶೇಷವಾದ ಸಂದೇಶವಾಗಿದೆ, ಕೇವಲ ನಿನಗಾಗಿಯೇ ಇದೆ. ನಿನ್ನ ಜೀವನದಲ್ಲಿ ನೀನು ಪಡೆಯಬೇಕೆಂದಿರುವ ಆ ವಿಚಾರದಲ್ಲಿ ಏನೇ ಕಠಿಣತೆಗಳು, ಸಂಕಟಗಳು, ಅಡ್ಡಿ ಆತಂಕಗಳು ನಿನ್ನ ಜೀವನದಲ್ಲಿ ಅವು ಸ್ಥಿರವಾಗಿ ನಿಲ್ಲುವುದಿಲ್ಲ. ಮಗು, ನನ್ನ ಬಳಿ ನಿನ್ನ ಪ್ರತಿ ಸಮಸ್ಯೆಗೂ ಪರಿಹಾರವಿದೆ ಕಂದ. ನೀನು ನನ್ನಲ್ಲಿ ಶರಣಾಗಿದ್ದೀಯಾ ಅಂದ ಮೇಲೆ ನಾನು ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಪರಿವರ್ತನೆ ತರಲು ಸಿದ್ಧನಿದ್ದೇನೆ ಕಂದ. ನೀನು ನನ್ನಲ್ಲಿ ಭರವಸೆ ಇಟ್ಟಿದ್ದೀಯಾ, ನನ್ನ ಅನುಕರಣೆ ಮಾಡುತ್ತಿದ್ದೀಯಾ, ಅದರ ಫಲವೆಂಬಂತೆ ನೀನು ಯೋಚಿಸಿಯೂ ಇರದಂತಹ ಅದ್ಭುತವಾದ ಶಕ್ತಿ ನೀಡುತ್ತಿದ್ದೇನೆ. ನಾನು ನಿನ್ನನ್ನ ಪ್ರತಿಯೊಂದು ಕಠಿಣತೆಗಳಿಂದ, ಸಮಸ್ಯೆಗಳಿಂದ, ಅಡ್ಡಿ ಆತಂಕಗಳಿಂದ ಹೊರತರುತ್ತಿದ್ದೇನೆ. ನೀನು ಬಯಸುತ್ತಿರುವ ದಾರಿಯಲ್ಲಿ ನಡೆಯಲು ಶಕ್ತಿ ಕೊಡುತ್ತೇನೆ. ನಿನ್ನ ಮನ ಹಾಗೂ ಹೃದಯದಿಂದ ನನ್ನ ಮಾತುಗಳಲ್ಲಿ ನಂಬಿಕೆ ಇಟ್ಟು ಸ್ವೀಕಾರ ಮಾಡಿದರೆ ಹಾಗೂ ನಿನ್ನ ಹೃದಯದಲ್ಲಿ ನನ್ನ ಮಾರ್ಗದರ್ಶನ ಸ್ಥಿರವಾದರೆ ನೀನು ಹೆದರುವ ಬದಲು ನಿನ್ನ ವಿಶ್ವಾಸದ ಬಗ್ಗೆ ದೃಢವಾಗಿರು. ನಿನ್ನ ಜೀವನದಲ್ಲಿ ಜೀವನದಲ್ಲಿ ಎದುರಾದ ಕೆಲವು ಪರಿಸ್ಥಿತಿಗಳನ್ನು, ಕಠಿಣತೆಗಳನ್ನು ಎದುರಿಸುವುದು ಅಸಂಭವ ಎನ್ನಿಸಿದಾಗ, ಯಾವುದೇ ದಾರಿಗಳು ಕಾಣದಿದ್ದಾಗ ಪೂರ್ಣ ವಿಶ್ವಾಸದೊಂದಿಗೆ ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ, ಅವರ ಜೊತೆ ಸೇರಿ ನಡೆಯುತ್ತಿದ್ದೇನೆ ಎನ್ನುವ ಒಂದು ದೃಢವಾದ ವಿಶ್ವಾಸವೇ ನಿನ್ನ ದಾರಿಯನ್ನ ಬಹಳ ಸುಲಭವಾಗಿ ನಿನ್ನ ಜೀವನದಲ್ಲಿರುವ ಕಠಿಣತೆಗಳನ್ನು ಹಾಗೆ ಸಮಸ್ಯೆಗಳನ್ನು ಸುಲಭವಾಗಿ ಎದುರಿಸುತ್ತೀಯ. ಇದು ಒಂದು ನನ್ನ ದಿವ್ಯ ಯೋಜನೆಯಾಗಿರುತ್ತದೆ, ಹಾಗೆ ವಚನವೂ ಆಗಿದೆ ಕಂದ. ಶತ್ರುಗಳು ನಿನ್ನ ವಿರುದ್ಧವಾಗಿ ಯಾವುದೇ ಅಸ್ತ್ರ ಬಳಸಿದರೂ ಅದು ಸಫಲವಾಗುವುದಿಲ್ಲ, ವಿರುದ್ಧವಾಗಿ ಅದು ಅವರನ್ನೇ ಸೇರುತ್ತದೆ. ಹಾಗಾಗಿ ಮಗು, ಯಾವುದಕ್ಕೂ ಹೆದರಬೇಡ. ನೀನು ಯೋಚಿಸುತ್ತಿರುವೆ ಕಂದ, ಈ ನನ್ನ ಜೀವನದಲ್ಲಿರುವ ಕಠಿಣ ಸಮಸ್ಯೆಗಳ ಪರಿಹಾರವೇನು ಎಂದು. ಮಗು, ನಾನು ನಿನ್ನ ಪರವಾಗಿಯೇ ಎಲ್ಲ ಸಿದ್ಧತೆ ಮಾಡಿರುವೆ ಕಂದ. ನಿನ್ನ ಸಮಸ್ಯೆ, ದುಃಖ, ನೋವುಗಳನ್ನು ನಾನು ನೋಡಿರುವೆ. ನೀನು ಒಂಟಿಯಾಗಿ ಅಳುತ್ತಾ ನಾಳೆ ಏನು ಎಂದು ಚಿಂತಿಸುತ್ತಾ ಕಳೆದ ರಾತ್ರಿಗಳನ್ನು ನಾನು ನೋಡಿರುವೆ ಕಂದ. ನೀನು ಮೌನವಾಗಿ ತಾಳ್ಮೆಯಿಂದ ಎಲ್ಲ ಪರಿಸ್ಥಿತಿಗಳನ್ನ, ಎಲ್ಲ ಕಷ್ಟಗಳನ್ನ ಸಹಿಸಿದ್ದೀಯಾ. ಆ ವಿಚಾರವೂ ನನಗೆ ತಿಳಿದಿದೆ ಮಗು. ನನ್ನ ಪ್ರೇಮ, ದಯೆ, ಕರುಣೆ ನಿನ್ನ ಮೇಲೆ ಸದಾ ಇದೆ ಕಂದ.
ನನಗೆ ತಿಳಿದಿದೆ ಈ ಸಮಯದಲ್ಲಿ ಯಾವ ಪರಿಸ್ಥಿತಿಗಳನ್ನು ಅನುಭವಿಸುತ್ತಿರುವೆ ಹಾಗೆ ಎದುರಿಸುತ್ತಿರುವೆ ಎಂದು, ನೀನು ಸಹಾಯಕ್ಕಾಗಿ ನನ್ನನ್ನು ಕೂಗುತ್ತಿರುವೆ ಎಂದು ನನಗೆ ತಿಳಿದಿದೆ ಕಂದ. ಮಗು, ನನ್ನ ವಚನದ ಪ್ರಕಾರ ನಾನು ಸದಾ ನಿನ್ನ ಬಳಿಯೇ ಇದ್ದೇನೆ. ನನ್ನನ್ನು ನೀನು ಗುರುತಿಸಬೇಕು. ದೃಢವಾದ ನಂಬಿಕೆಯೊಂದಿಗೆ ಶರಣಾಗಿ ಮುಂದೆ ಸಾಗಬೇಕು. ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎಂದು. ಆಗ ಗೆಲುವು ನಿಶ್ಚಿತವಾಗಿಯೂ ನಿನ್ನದೇ ಆಗುತ್ತದೆ. ಸಮಸ್ಯೆಗಳ ಪರಿಹಾರವೂ ಸಿಗುತ್ತದೆ. ನಿನ್ನನ್ನು ನಾನು ಎಂದಿಗೂ ಒಂಟಿಯಾಗಿ ಬಿಟ್ಟಿಲ್ಲ ಕಂದ, ಹೆದರಬೇಡ, ನಾನು ನಿನ್ನ ಜೊತೆಯೇ ಇದ್ದೇನೆ. ಮಗು, ನಾನು ನಿನಗೆ ಕೇವಲ ಸಹಾಯವನ್ನಷ್ಟೇ ಮಾಡುವುದಿಲ್ಲ ಕಂದ, ಅದರ ಜೊತೆಗೆ ನಿನ್ನನ್ನು ಮಾರ್ಗದರ್ಶನ ಮಾಡುತ್ತಿದ್ದೇನೆ, ನಿನ್ನ ರಕ್ಷಣೆಯನ್ನ ಮಾಡುತ್ತಿದ್ದೇನೆ, ಹಾಗೆ ನಿನ್ನ ಸಮಸ್ತ ಕರ್ಮಗಳ ಪಾಪವನ್ನೂ ಭರಿಸಿದ್ದೇನೆ ಮಗು. ಅದಕ್ಕಾಗಿ ನಾನು ನಿನ್ನ ಜೀವನವನ್ನ, ನಿನ್ನ ವ್ಯಕ್ತಿತ್ವವನ್ನ ಪರಿವರ್ತನೆಗೊಳಿಸುತ್ತಿರುವುದು ಮಗು. ನಿನ್ನಲ್ಲಿ ವಿಶೇಷವಾದ ಬದಲಾವಣೆಯೇ ನಾನು ನಿನ್ನ ಜೊತೆಗಿರುವ ಸೂಚನೆಯಾಗಿದೆ ಕಂದ. ಮಗು, ನಿನ್ನ ಜೀವನದಲ್ಲಿ ನೀನು ಸಾಗುತ್ತಿರುವ ದಾರಿಯಲ್ಲಿರುವ ಕತ್ತಲೆ ದೂರ ಮಾಡಿ ಪ್ರಕಾಶಮಾನಗೊಳಿಸುತ್ತಿದ್ದೇನೆ. ನೀನು ನಿನ್ನ ಜೀವನದಲ್ಲಿ ಎದುರಾಗುವ ಪ್ರತಿ ಕಠಿಣತೆಗಳನ್ನು ಎದುರಿಸುವ ಸಾಹಸ ಬಲವಾದ ವಿಶ್ವಾಸದ ಜೊತೆ ಮಾಡಲಿ ಎಂದು ನಾನು ಬಯಸುತ್ತಿದ್ದೇನೆ ಮಗು. ಮಗು, ನಾನು ನಿನ್ನ ರಕ್ಷಣೆ ಮಾಡುತ್ತೇನೆ. ಪ್ರತಿ ಸಮಸ್ಯೆಯ ಪರಿಹಾರ ನಾನೇ ಆಗಿದ್ದೇನೆ ಕಂದ. ನನ್ನ ಬಳಿ ನಿನ್ನ ಪ್ರತಿ ಸಮಸ್ಯೆಗೆ ಪರಿಹಾರವಿದೆ ಮಗು. ಅದನ್ನು ನೀನು ದೃಢವಾದ ವಿಶ್ವಾಸದೊಂದಿಗೆ ನಂಬಬೇಕು. ಆಗಲೇ ಅದು ವಿಶ್ವಾಸವಾಗಿ ಪರಿವರ್ತನೆಗೊಳ್ಳುತ್ತದೆ. ನನ್ನ ಮೇಲೆ ಪೂರ್ಣ ವಿಶ್ವಾಸವಿಟ್ಟು ಮುಂದೆ ಸಾಗು. ನಿನ್ನ ಭಯ, ಚಿಂತೆ, ಹೆದರಿಕೆ, ನಿನ್ನ ಸಮಸ್ತ ವಿಚಾರಗಳನ್ನು ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡು. ನಿನಗೆ ಆಗ ಶಾಂತಿ, ಶಕ್ತಿ, ಗೆಲುವು ಪ್ರದಾನ ಮಾಡುತ್ತೇನೆ. ನಿನ್ನನ್ನು ನೀನು ಪೂರ್ಣವಾದ ರೀತಿಯಲ್ಲಿ ನನ್ನ ಮಾರ್ಗದರ್ಶನದಲ್ಲಿ ತೊಡಗಿಸಿಕೊಳ್ಳಬೇಕು ಮಗು. ನೀನು ಸಂಪೂರ್ಣ ವಿಶ್ವಾಸವಿಡಬೇಕು. ನಿನ್ನ ಜೀವನದ ಯಾತ್ರೆಯ ಮಾರ್ಗದರ್ಶನ ನನ್ನ ಸಾಯಿ ಮಾಡುತ್ತಿದ್ದಾರೆ ಎಂದು, ಹಾಗೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಎಂದು. ನಿನ್ನ ಭಾರ ಹಾಗೂ ಚಿಂತೆಗಳನ್ನು ನನ್ನ ಪಾದಗಳ ಮೇಲೆ ಇರಿಸು. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಾನು ನಿನ್ನ ಭಾರಗಳನ್ನು ತೆಗೆದುಕೊಂಡು ನನ್ನಲ್ಲಿರುವ ಶಾಂತಿಯನ್ನ ನಿನಗೆ ನೀಡುತ್ತೇನೆ ಕಂದ. ನೀನು ನನ್ನ ಮಾರ್ಗದರ್ಶನದಲ್ಲಿ ನಡೆಯುವ ಪೂರ್ಣ ಸಂಕಲ್ಪ ಮಾಡಬೇಕು. ನನ್ನ ಜೊತೆ ಮಾತನಾಡುವುದಕ್ಕಾಗಿ ಕೆಲವು ಏಕಾಂತದ ಸ್ವಲ್ಪ ಸಮಯವನ್ನು ಕೊಡಬೇಕು ಕಂದ. ಆಗ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಮುಂದೆ ಏನು ಮಾಡಬೇಕೆನ್ನುವ ದಾರಿ ತೆರೆದುಕೊಳ್ಳುತ್ತದೆ. ಹಾಗೆ ನಿನ್ನಲ್ಲಿ ದೃಢವಾದ ವಿಶ್ವಾಸ ರೂಪುಗೊಳ್ಳುತ್ತದೆ. ನಿನ್ನ ಒಳ್ಳೆಯ ಯೋಜನೆಗಳು ಯೋಚನೆಗಳು ಸ್ಥಿರಗೊಳ್ಳುತ್ತವೆ. ನಿನ್ನ ಜೀವನದಲ್ಲಿರುವ ಕಠಿಣತೆಗಳು ಸುಲಭವಾಗಿ ಸರಳವಾಗಿ ಪರಿಹಾರವಾಗುವ ದಾರಿ ಕಾಣಿಸುತ್ತದೆ ಕಂದ. ಪದೇ ಪದೇ ನಾನು ನನ್ನ ಸಂದೇಶಗಳ ಮೂಲಕ ನಿನಗೆ ತಿಳಿಸುತ್ತಿದ್ದೇನೆ, ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನು ನನ್ನಲ್ಲಿ ಶರಣಾದ ಮರುಕ್ಷಣವೇ ನಾನು ನಿನ್ನ ಸುಖಕರವಾದ ಜೀವನಕ್ಕೆ ಎಲ್ಲ ಸಿದ್ಧತೆ ಮಾಡುತ್ತಿದ್ದೇನೆ ಎಂದು ಮಗು. ಆ ಮಾತುಗಳಲ್ಲಿ ದೃಢವಾದ ವಿಶ್ವಾಸವಿಡು. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಜೀವನ ಒಂದು ಪರಿಪೂರ್ಣವಾದ ಪಡೆದುಕೊಳ್ಳುತ್ತದೆ. ಈ ಗುರುವಿನ ಆಶೀರ್ವಾದವಾಗಿದೆ, ನನ್ನ ಕೃಪೆಯಾಗಿದೆ ಕಂದ, ಸ್ವೀಕರಿಸು. ಮಗು, ನೀನು ನನ್ನನ್ನು ಆಯ್ಕೆ ಮಾಡಿಕೊಂಡಿಲ್ಲ ಕಂದ, ನಾನೇ ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಹಾಗಾಗಿಯೇ ನಾನು ನಿನ್ನ ಜೀವನವನ್ನ, ನಿನ್ನ ಮನವನ್ನ ಪ್ರವೇಶ ಮಾಡಿದ್ದೇನೆ. ನಿನ್ನ ಗೆಲುವು ನಿಶ್ಚಿತ. ಅದಕ್ಕಾಗಿಯೇ ನನ್ನ ಈ ಸಂದೇಶಗಳು ನಿನಗೆ ಸಿಗುತ್ತಿರುವುದು ಕಂದ. ಈ ಸಂದೇಶಗಳ ಮೂಲಕ ನಿನ್ನ ಪರಿವರ್ತನೆಯಾಗುತ್ತಿರುವುದು, ನಿನ್ನ ಜೀವನದಲ್ಲಿ ಸರಳತೆ ಮೂಡುತ್ತಿರುವುದು, ನಿನ್ನ ದಿಕ್ಕು ಬದಲಾಗಿರುವುದು. ಎಲ್ಲ ಬದಲಾವಣೆಗಳೇ ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಡುತ್ತವೆ. ಆ ವ್ಯಕ್ತಿತ್ವ ನಿನ್ನ ಭವಿಷ್ಯವನ್ನು ಸುಂದರವಾಗಿಸುತ್ತದೆ ಕಂದ. ಇದು ನನ್ನ ಮಾರ್ಗದರ್ಶನದ ಪದ್ಧತಿಯಾಗಿದೆ. ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟು ಒಳ್ಳೆಯ ಕರ್ಮಗಳ ಶ್ರೇಷ್ಠ ಉದ್ದೇಶವನ್ನು ಹೊಂದಿ ಮುಂದೆ ಸಾಗು. ಅದರ ಪರಿಣಾಮವಾಗಿಯೇ ನಿನ್ನ ಹೆಜ್ಜೆಗಳು ಸಫಲತೆಯ ಕಡೆಗೆ ಸಾಗುತ್ತವೆ. ನಿನಗೆ ಅದಕ್ಕೆ ತಕ್ಕ ಹಾಗೆ ಕೆಲವು ಫಲಗಳು ಪ್ರಾಪ್ತಿಯಾಗುತ್ತವೆ. ಎಲ್ಲವೂ ಸರಿಯಾಗುತ್ತದೆ. ನಿನ್ನೊಳಗೆ ಇರುವ ಕೆಲವು ಗುಪ್ತ ವಿಚಾರಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳಬೇಡ, ಹೆದರಬೇಡ, ಗಾಬರಿಯಾಗಬೇಡ. ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುತ್ತವೆ, ಧೈರ್ಯವಾಗಿ ಎದುರಿಸು. ನಿನ್ನ ಜೊತೆ ನಿನ್ನ ಸಹಾಯಕ್ಕಾಗಿ ಪ್ರತಿ ಕ್ಷಣ ನಾನಿದ್ದೇನೆ ಕಂದ. ನಿನ್ನನ್ನು ಯಾವ ಸಮಸ್ಯೆಗಳು, ಯಾವ ಶತ್ರುಗಳು ಏನು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಈ ನಿನ್ನ ಗುರುವಿನ ಸಕಾರಾತ್ಮಕ ದಿವ್ಯ ಶಕ್ತಿಗಳ ರಕ್ಷಣೆ ನಿನಗಿದೆ ಕಂದ. ನಿನ್ನನ್ನು ನಾಲ್ಕು ಕಡೆಯಿಂದ ನನ್ನ ದಿವ್ಯ ಶಕ್ತಿಗಳು ಸುತ್ತುವರೆದಿವೆ. ಸರಿಯಾದ ದಾರಿಯಲ್ಲಿ ಸಾಗುವ ತೀರ್ಮಾನ ನೀನು ಮಾಡಿರುವೆ ಎಂದ ಮೇಲೆ ನಿನ್ನ ರಕ್ಷಣೆಗೆ ಎಲ್ಲ ದೇವರುಗಳ ಆಶೀರ್ವಾದವಿದೆ, ನನ್ನ ಮಾರ್ಗದರ್ಶನವಿದೆ, ನನ್ನ ರಕ್ಷಣೆ ಇದೆ ಕಂದ. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಸದಾ ಇದ್ದೇನೆ. ಆ ಮಾತುಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗು, ಎಲ್ಲ ಶುಭವಾಗುತ್ತದೆ. ನೀನು ನನ್ನ ಬಳಿ ಬಂದು ಏನು ಬೇಕೆಂದು ಕೇಳುವುದಕ್ಕಿಂತ ಮೊದಲೇ ನಾನು ನಿನ್ನ ಜೀವನ ಭವಿಷ್ಯ ರೂಪಿಸಿಕೊಡುವ ಸಂಪೂರ್ಣ ಭಾರವನ್ನು ಭರಿಸಿದ್ದೇನೆ ಕಂದ. ನನ್ನ ಪಾದಗಳಲ್ಲಿ ನೀನು ವಿಶ್ವಾಸವಿಟ್ಟು ಶರಣಾದ ಮರುಕ್ಷಣವೇ ನಾನು ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನ ಶ್ರದ್ಧೆ, ಭಕ್ತಿ, ಪ್ರಾಮಾಣಿಕ ಪ್ರಯತ್ನ ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿ ಜೀವನದ ನಿಜವಾದ ಅರ್ಥ, ಸಾರ್ಥಕ ಭಾವ ತಿಳಿಸುತ್ತದೆ ಕಂದ. ಆ ಸಾರ್ಥಕ ಭಾವವೇ ನಿನ್ನ ಭವಿಷ್ಯವಾಗಿರುತ್ತದೆ, ನಿನ್ನ ಸುಂದರವಾದ ದಿನಗಳಾಗಿರುತ್ತವೆ. ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿ ನಿನ್ನ ಸುತ್ತಮುತ್ತಲೇ ಇದೆ ಕಂದ. ಅದನ್ನು ಗುರುತಿಸಬೇಕು, ಅದನ್ನು ಹುಡುಕಬೇಡ. ನಿನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ನಿನ್ನಿಂದ ಎಲ್ಲರಿಗೂ ಒಳ್ಳೆಯದೇ ಆಗುತ್ತಿದೆ. ಅದಕ್ಕೆ ಪ್ರತಿಫಲವೆಂಬಂತೆ ನಿನಗೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಕಂದ, ಶುಭವಾಗುತ್ತದೆ. ನನ್ನ ಕೃಪೆಯಿಂದ ನಿನ್ನ ಜೀವನ ಸಮೃದ್ಧವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.